ಎಲ್ರಿಗೂ ಶುಭೋದಯ. ನಾನು ಚಂದ್ರಶೇಖರ ದಾಕೋಳಿ. ನಾವು ಇವತ್ತು ಡಿಜಿಟಲ್ ಯುಗದಲ್ಲಿದ್ದೇವೆ. ನಾವೆಲ್ಲ ನಮ್ಮ ಸುತ್ತಮುತ್ತ ಆಗುವಂಥ ಎಲ್ಲ ಆಗು ಹೋಗುಗಳನ್ನು ಮೊಬೈಲ್ನಲ್ಲೇ ನೋಡ್ತೇವೆ, ಸುದ್ದಿಗಳನ್ನು ಗಮನಿಸ್ತೇವೆ, ಅಚ್ಚರಿ ಪಡ್ತೇವೆ. ನಿಮ್ಗೆ ಗೊತ್ತಿದೆಯಲ್ಲ, ಇದಕ್ಕೂ ಮೊದಲು ನಾವು ಪತ್ರಿಕೆಗಳನ್ನು ಅವಲಂಬಿಸಿದ್ವಿ. ಪೇಪರ್ ಬಾಯ್ಗಳು ನಮ್ಮ ಮನೆಗೆ ಪತ್ರಿಕೆಗಳನ್ನು ತರ್ತಾರೆ. ಆದರೆ ಕಿರಾಣಿ ಅಂಗಡಿಯಲ್ಲಿ ನಾವು ದಿನಸಿಯನ್ನು ಖರೀದಿ ಮಾಡಿದಾಗೆ ಪೇಪರ್ ಸ್ಟಾಲ್ಗಳಲ್ಲೂ ಕೂಡ ನಾವು ಪತ್ರಿಕೆಗಳನ್ನು, ನಮಗೆ ಬೇಕಾದಂಥ ನಿಯತಕಾಲಿಕೆಗಳನ್ನು ಖರೀದಿ ಮಾಡ್ಬೋದು. ಬನ್ನಿ, ಇವತ್ತು ಅಂತಹ ಒಂದು ಪೇಪರ್ ಸ್ಟಾಲ್ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ, ನೋಡೋಣವಾ?
ಮಹೇಶ್ ಅಂತ. ನಾನು ಈಗ ಅಂಗಡಿ ಕೂತ್ಕೊಂಡು 15 ವರ್ಷ ಆಯಿತು. ನಮ್ಮ ಚಿಕ್ಕಪ್ಪವ್ರು ಮಾಡ್ತಿದ್ರು ಇದು ಅಂಗಡಿ. ಅವರು ಒಂದು 30 ವರ್ಷದಿಂದ ಮಾಡ್ತಾಯಿದ್ದಾರೆ. ನಾವು ಬೆಳಗಿನ ಜಾವ 5 ಗಂಟೆಗೆ ತೆಗಿತೀವಿ, ನೈಟ್ 11 ಗಂಟೆ ಗಂಟ ಇರ್ತದೆ. ಪೇಪರ್ಗಳು, ಹಾಲು ಎಲ್ಲ ಮಾಡ್ತಾಯಿದ್ದೀವಿ. ಜನಗಳು ಪೇಪರ್ ತಗೋಕೆ ಬೆಳಗಿನ ಜಾವನೇ ಬರ್ತಾರೆ. ನಮ್ಗೆ ಅದರಿಂದ ಖುಷಿ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಬಂದು ಪೇಪರ್ ತಗೋ ಓದ್ತಾರಲ್ಲ ಅಂತ ಅನ್ಸುತ್ತೆ. ತುಂಬ ಖುಷಿ ಆಗುತ್ತೆ.